ನೋಡಿ ಅಂತ ಯಾವುದೇ ವಿಚಾರ ಕೂಡ ಯಾರಿಗೂ ಕೂಡ ಕೇಳಿಲ್ಲ ಅನಗತ್ಯವಾಗಿ ಯಾವುದೇ ಒಂದು ಮಾಹಿತಿ ಇಲ್ಲದೆ ಯಾವುದೇ ಒಂದು ಪೂರಕ ದಾಖಲಿದೆ ನಾ ಇಲ್ಲ ಸಲ್ಲದ ವಿಚಾರ ನಾವು ಯಾರು ತಂದುಕೊಂಡು ಜನರಲ್ಲಿ ಇಲ್ಲ ಸ ಸಂಶಯ ಪುಟ್ಟು ಆಗಬಾರ್ದು ನೋ ಅದನ್ನೇ ನೋಡಿ ಒಬ್ಬ ಸ್ಪಷ್ಟವೇ ಹೇಳಿದ್ದಾರೆ ಏನು ಅಲ್ಲಿ ಕೆಲವರು ಬಂದು ಹೇಳಿದಾರಾ ಅಂತ ಅವ್ರು ಬಹಳ ಸ್ಪಷ್ಟ ಕೊಟ್ಟಿದ್ದಾರೆ ಇದರ ಬಗ್ಗೆ ಏನಿದ್ದಾಗ ಈಗ ಅಲ್ಲಿ ಗುಂಪು ಸೇರಿ ಹಲ್ಲೆ ಮಾಡಿ ಕೊಂದು ಸರಿಯೋ ತಪ್ಪ ಅದರ ಬಗ್ಗೆ ಚರ್ಚೆ ಆಗಬೇಕಲ್ಲ ನಾಳೆ ಇದೇ ರೀತಿ ಅಲ್ಲೇ ಗುಂಪು ಮಾಡಿ ಆಕೆ ಗುಂಪು ಮಾಡಿ ಅದು ಪ್ರೇರಣೆ ಆಗಬೇಕಾ ಸರಿಯ ತಪ್ಪ ಅಲ್ವಾ ತಪ್ಪಾದರೆ ಆಯ್ ಪಾಪ ಮಕ್ಕಳು ಮಾತ್ರ ತಪ್ಪಲ್ಲ ಅಂತ ಅವರಿಗೆ ವಿಷಯ ತುಂಬ್ತಾರಲ್ಲ ಕೆಲವರು ಅವರು ಪರೋಕ್ಷವಾದ ಆ ಎಲ್ಲ ನಾವು ಅರ್ಥ ಮಾಡಿಕೊಳ್ಬೇಕು ಯುವ ಜನರು ಮತ್ತು ವಿದ್ಯಾರ್ಥಿಗಳನ್ನು ಇವತ್ತು ಸತ್ಪಜಾಗಿ ನಾವು ತಂದು ನಿಲ್ಲಿಸಬೇಕು ಇದನ್ನು ಪ್ರತಿಯೊಂದು ಸಮಾಜದ ಪ್ರತಿಯೊಂದು ವರ್ಗದ ಪ್ರತಿಯೊಂದು ಪ್ರದೇಶದ ಎಲ್ಲರೂ ಆತ್ಮಲೋಕನ ಮಾಡಿಕೊಂಡು ನಮ್ಮ ಸಮಾಜದ ಯುವಕರನ್ನು ಅತ್ಮತ್ಯ ಸತ್ಪ್ರಜೆಯಾಗಿ ಅವರು ಭವಿಷ್ಯ ಅತ್ಯುತ್ತಮ ಶಿಕ್ಷಣ ಪಡೆದುಕೊಂಡು ಅವರ ತಂದೆ ತಾಯಿಯಿಂದ ಆಸೆ ಸಂಪತ್ತಾಗಿ ಮಾಡಿ ಈ ದೇಶದ ಮಾರ್ಪಾಡನ್ನು ಕೆಲಸಕ್ಕೆ ಎಲ್ಲ ಪೂರಕ ವಾತಾವರಣ ನಿರ್ಮಾಣ ಮಾಡಬೇಕಾಗ್ತದೆ ಹೇಳಲಿಕ್ಕೆ ನಾನು ಇವತ್ತು ಬಯಸಿ ಇದು ನಮ್ಮ ಇದು ನಮ್ಮ ಇಡೀ ಈ ಒಂದು ಘಟನೆ ಅಲ್ಲ ಇಡೀ ಮಂಗಳೂರಲ್ಲ ಇಡೀ ನಮ್ಮ ರಾಜ್ಯ ಮತ್ತು ದೇಶಕ್ಕೆ ದೊಡ್ಡ ಮಟ್ಟದೊಂದು ಕಪ್ಪು ಚುಕ್ಕೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ